ರಾತ್ರಿ ಲೇಟಾಗಿ ಮಕ್ಕೊಂಡು ಲೇಟಾಗಿ ಎದ್ದೀವಿ, 6:30 ಆಗೈತಿ.
Hi guys, welcome back to our channel. ಇವ್ರು ವಿಡಿಯೋ ಮಾಡೋಕ್ಕೆ ಬರ್ತೈತಿ ಎಲ್ಲ ಗೊತ್ತಿಲ್ಲ, ನಮ್ಮಷ್ಟೇನು ಇವರು ಎಕ್ಸ್ಪೀರಿಯನ್ಸ್ ಇಲ್ಲ. ಆದರೂ ಏನೋ ಸಣ್ಣ ಪುಟ್ಟ ವಿಡಿಯೋ ಮಾಡ್ತಿದ್ದಾರೆ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ. ಬೆಳೆಸಿ ಗಾಯ್ಸ್, ಬೆಳೆಸಿ ಬೆಳೆಸಿ ಗಾಯ್ಸ್, ಬೆಳೆಸಿ.
ಬೆಳ್ ಬೆಳಗ್ಗೆನೆ ತಿಂಡಿ, ಬೆಳಗ್ಗೆನೆ ತಿಂಡಿ.
ತಿಂಡಿಲ್ಲ, ಅನ್ನ ಸಾರು ಆಮ್ಲೆಟ್.
ಅನ್ನ ಸಾರು ಆಮ್ಲೆಟ್. ಆಮ್ಲೆಟ್ ಹೊಳಿತೈತೆ ನೋಡ್ರಿ, ಕಲರ್ ನೋಡ್ರಿ ಇಲ್ಲಿ. 6:30 ಆಯಿತು, ಚಹಾ ಬಿಸಿ ಮಾಡ್ಕೊಂಬರ್ಬೇಕು. ವಿಹಾನನ್ ಎಬ್ರಿಸೋದೇ ಒಂದು ದೊಡ್ಡ ಸಾಹಸ ನನಗಂತೂ. ಯಾಕೆ ಹೇಳ್ರಿ, ಹೊಟ್ಟೆ ಎದ್ದಾಳಲ್ಲ ಅವನು. ಎಬ್ರಿಸ್ ಎಬ್ರಿಸ್ ಸಾಕಾಕತ್ ನನಗೆ. ನಮ್ಮ ವಿಹಾನ್ ಸಾಹೇಬರು ಫುಲ್ ತಾಚಿ ಮಾಡ್ತವ್ರೆ. ಈಗ ಜಸ್ಟ್ ಫ್ಯಾನ್ ಆಫ್ ಮಾಡಿದ್ದೀನಿ ಎಬ್ರಿಸೋಕ್ಕೆ. ಇವತ್ತು ಹಾಫ್ ಡೇ, ಹಾಗಾಗಿ ಬೇಗ ರೆಡಿ ಆಗ್ತಾನೆ. ಏನಕ್ಕಂತಂದರೆ ಇವತ್ತು ಸ್ಕೂಲು ಇದೆ, ಕ್ಲಾಸ್ ನಡೆಯಲ್ಲ, ಬರೀ ಡ್ಯಾನ್ಸ್ ಮಾತ್ರ. ಸೊ ಹಾಗಾಗಿ ಗುಂಡ ಜಲ್ದಿ ಎದ್ದು ರೆಡಿ ಆಗ್ತಾನಂತಪ್ಪ. ಗುಂಡು, ವಿಯಾನ, ಚಿನ್ನಿ, हाफ डे आज। आज आज स्पेशल क्या बोलो शाम को? आज स्पेशल शाम को क्या बोलो? ಪಾನಿಪುರಿ ಪಾರ್ಟಿ, ಗೋಲ್ಗಪ್ಪ ಪಾರ್ಟಿ ನಕ್ಕೋ. ಹಿಂಗೆ ಬೆಳಗ್ಗೆ ಯಾಕೋ ಇತ್ತೀಚೆಗೆ ಬರ್ತಾ ಬರ್ತಾ ಈ ಥರ ಸತಾಯಿಸಕತ್ಬಿಟ್ಟಿದ್ದಾನೆ ನಮ್ಮ ವಿಯಾನು. ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ. ಬಟ್ಟೆ ಒಗ್ದಾಕಿದ್ದೆ ಮೊನ್ನೆ, ಯೂನಿಫಾರ್ಮು. ನಾಳೆ ಸಾಯಂಕಾಲ ಬಂದು ಮತ್ತೆ ಒಗ್ದಾಕ್ಬೇಕಿಲ್ಲ, ಇವತ್ತು ಸಂಜೆನೇ ಒಗ್ದಾಕಬೇಕು. ಭಾನುವಾರ ಮತ್ತು ನನಗೆ ನೀರು ಹಿಡಿಯೋದೇ ಆಗೋಗ್ಬಿಡತ್ತೆ. ಸೊ ಅವನಿಗೆ ಎಬ್ರಿಸಿ, ಟೈಮ್ ಬಂದ್ಬಿಟ್ಟು 7:15 ಆಗಿದೆ. 7:45, 7:50, 55ಗೆ. ಯಾರವರು ಹಾಡು ಹೇಳ್ತಿರೋರು? ಯಾರವರು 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 ಹಾಡು ಹೇಳ್ತಿರೋರು? ಓಹೋ, ಬಟಾಣಿ ಕಾಳು ನೆನೆ ಇಡಬೇಕು, ಸಂಜೆ ಅಷ್ಟೊತ್ತಿಗೆ ನೆನಿಬೇಕಲ್ಲ ಬಂದು ಗೋಲ್ಗಪ್ಪ ಪಾರ್ಟಿ ಮಾಡೋಕ್ಕೆ. ಈಗ ಹಿಂಗೆ ಆಡ್ತಾವನೆ, ಸಾಯಂಕಾಲ ಮತ್ತೆ ವೀಡಿಯೋ ಮಾಡ್ತೀನಲ್ಲ ನೋಡ್ರಿ. ಒಂದು ಸ್ಮಾಲ್ ಬುಕ್ ತಂದಿದ್ದಾರೆ ಅವ್ರ ಪಪ್ಪ, ರೈಟಿಂಗ್ ಪ್ಯಾಡ್ ಇಲ್ಲ ಐತೆ ನೋಡ್ರಿ ಅದು. ಪಪ್ಪಂಗೆ ಮುಟ್ಟಕ್ಕೆ ಹೇಳ್ಬೇಡ, ನಾನು ಬಂದು ಅದ್ರಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಅಂದೆ. ತಂದಿರೋದೇ ಅವ್ರ ಪಪ್ಪ.
ಹೆಂಗೆ ಹೇಳ್ದೆ? ಹಾಂ, ತಗೋ ತಗೋ ತಗೋ, ರೆಡಿ ಆಗಿ ಬಾ, ಬಟ್ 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 ಬಟ್.
ಅದು ಬುಕ್ ಹುಡುಕ್ಬೇಕು ಈಗ ನಾನು.
ಅಪ್ಪ, ಆಮೇಲೆ ಬಂದು ಹುಡ್ಕಂತೆ, ಫುಲ್ ಟೈಮ್ ಆಗೈತೆ. 7 ಟೈಮ್ ನೋಡ್ರಿ, 7:35 ಆಗೈತಿ. ಸೊ 7:55ಗೆ ರೆಡಿಯಾಗಿ ಹೋಗ್ಬೇಕು. ಗುಂಡ ನೋಡ್ರಿ, ಸಖತ್ತಾಗಿ ಕಾಣ್ತಾ ಇದ್ದಾನೆ. ಒಂದು ಸ್ವಲ್ಪ ಬಂದು ಕನ್ನಡಿಯಲ್ಲಿ ನೋಡು. ಕ್ಲೀನಾಗಿ ಕ್ಲೀನಾಗಿ ಒರೆಸ್ಕೊ.
ನನಗೆ ದವಾ ಮಾಡಿ.
Why pa late, Vihan, today? Vihan, why? Why today late? Bus will come late. What happened to bus? Puncture. Puncture happened. Yeah, 8:30. Bus will come at 8:30. 8:30, 8:45. We need to wait here. Shall we go and come once again to our house?
ಸ್ಕೂಲಿಂದ ಜಸ್ಟ್ ಬಂದ್ವಿ. ಬಂದ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ಮಧ್ಯಾಹ್ನ ಊಟ ಮಾಡಬೇಕು. ಸೊ ಬೆಳಗ್ಗೆನೇ ರೈಸ್ ಮಾಡಿಟ್ಟು ಹೋಗಿದ್ದೆ, ಹಾಗಾಗಿ ಈಗೇನು ಅಡುಗೆ ಮಾಡೋದು ಟೆನ್ಷನ್ ಇಲ್ಲ. ಆಮ್ಲೆಟ್ ಹಾಕ್ತಾ ಇದ್ದೀನಿ. ವಿಹಾನ್ಗೆ ಸ್ಪೈಸಿ ಏನೋ ತಿನ್ನಂಗೆ ಆಗ್ತಾಯಿದೆ ಅಂತ ಅಂದ. ಸೊ ಹಾಗಾಗಿ ಆಮ್ಲೆಟ್ ಹಾಕ್ತಾಯಿದ್ದೀನಿ. ಚಲೋ ಆಮ್ಲೆಟ್, ಅದ್ರ ಜೊತೆಗೆ ಉಳ್ಸೊಪ್ಪು, ಬೇಳೆ ಸಾರು, ಉಳ್ಸೊಪ್ಪು, ರೈಸು, ಆಮ್ಲೆಟ್.
ವಿಹಾನ್ ಫೇವ್ರೆಟ್ ಆಮ್ಲೆಟ್ ಇದು. ಬರೀ ಉಪ್ಪು, ಖಾರ, ಎಣ್ಣೆ, ಒಂದು ಆಮ್ಲೆಟ್ ಹಾಕ್ಕೊಂಡು ತಿಂದರೆ ಹೊಟ್ಟೆ ತುಂಬ ಊಟ ಮಾಡ್ತಾನೆ. ಸೊ ಮಧ್ಯಾಹ್ನದ ಊಟ ಮಾಡಿ, ಒಂದು ರೌಂಡ್ ತಾಚಿ ಮಾಡಿ, ಸಂಜೆ ಅವ್ರ ಪಪ್ಪ ಬಂದಾಗ ಎದ್ದು ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು. ಪ್ರತಿ ವಾರ, ಪ್ರತಿದಿನ ಅಂತೂ ಮಾಡೋಕ್ಕಾಗಲ್ಲ. ಸೊ ಸ್ಯಾಟರ್ಡೆ ಸಂಡೇ ಅಂತೂ ಖಾಯಂ ಏನಾದರೂ ಬೇಕು ಇವರಿಬ್ಬರಿಗೆ, ಅಪ್ಪ ಮಗನಿಗೆ. ಸೊ ಹಾಗಾಗಿ ಒಂದು ಆಮ್ಲೆಟ್ ಹಾಕಿ ಅವನಿಗೆ ತಿನ್ನಿಸಿ, ನಾನು ಊಟ ಮಾಡಿ ಪಚ್ಚೆ.
ವಿಹಾನ್ ಅವ್ರ ಪಪ್ಪ ಈಗ ಬಂದರು ಕಂಪ್ನಿಯಿಂದ. ಬರಬೇಕಾರೆ ಏನೇನು ತಂದರು ನೋಡಿ. ಎಷ್ಟು ಫೈವ್ ಸ್ಟಾರಪ್ಪ? ಏನಿದು? ಚಾಕೋ ಸ್ಟಾರ್. ಏನು ಕೋಲ್ಡ್ ಐತಲ್ಲ, ಫ್ರಿಜ್ ಒಳಗೆ ಇಟ್ಟಿದ್ರೇನ್ರಿ?
ए सब्र केक।
ಅದೇನದು? ಓಹೋ.
क्या वनीला?
ಹಾಂ.
फिर?
ये क्या वो कैसा केक रे जी ये? Pastry, pastry, rainbow cake.
Okay बा।
Tricky tricky tricky.
ए, वो खाना को रे नीचे को फ्रिज का।
स्पून लगाओ हमें।
हाँ हाँ, ಹೊಂಟ ಹೊಂಟ.
ಪಾನಿಪುರಿ ಪಾರ್ಟಿ ಮಾಡಕತ್ತೀವಿ. ಇದ್ರೊಳಗೆ ಕಡಲೆಕಾಳು, ಬಟಾಣಿಕಾಳು, ಆಲೂಗಡ್ಡೆ ನೆನೆ ಹಾಕಿದ್ದೀನಿ. ಈಗ ಹಸಿರು ಮಸಾಲೆಗೆ ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಉಪ್ಪು, ಹಸೆಕಾಯಿ ಅಷ್ಟೇ ಅಲ್ಲ ರಿಷಿ? ಇಷ್ಟು ಹಾಕಿ ರುಬ್ಕೊಳಕ್ಕೆ ಚಟ್ನಿ ಮಾಡಕತ್ತೀವಿ. ಇಲ್ಲಿ ಹುಣ್ಸೆಹಣ್ಣು ನೆನೆ ಹಾಕಿದ್ದೀನಿ. ಕಡಲೆಕಾಳು, ಬಟಾಣಿಕಾಳು ಇಷ್ಟು ಉಳಿದಿತ್ತು, ಅದಕ್ಕೆ ತೆಗ್ದಿಟ್ಟಿದ್ದೀನಿ. ಈಗ ಆಲೂ ಸ್ಟಫ್ ಮಾಡಿಬಿಟ್ಟು ಇದು ರೆಡಿ ಮಾಡಿ ಪಾನಿಗೆ ರೆಡಿ ಮಾಡ್ತೀನಿ, ನೋಡೋಣ ಈಗ ಜಲ್ದಿ ಜಲ್ದಿ.
ಅದೇ ಮಾಡಕತ್ತಿರೋ ಡ್ಯಾನ್ಸ್.
ಯಾವುದಪ್ಪ ಗೊತ್ತಿಲ್ಲ, ಗಮ್ಮಿ ಬೇರ್ ಅಂತ ಅಂತಾರೆ. ಅದಲ್ಲ ಅದಲ್ಲ, ಅದು ಬೇರೆ.
ನಾನು ಅದೇ ಮಾಡಕತ್ತಾನೇನ ಅದಕ್ಕೆ.
ಹ್ಞೂ ಹ್ಞೂ ಪಾನಿ ರೆಡಿಯಾಗೈತಿ ಇಲ್ಲಿ. ಆಲೂ ಸ್ಟಫಿಂಗಿಗೆ ಆಲೂ, ಕಡಲೆಕಾಳು, ಬಟಾಣಿಕಾಳು, ನೀರುಳ್ಳಿ, ಮಸಾಲ, ಚಾಟ್ ಮಸಾಲ, ಪಾನಿಪುರಿ ಮಸಾಲ, ಉಪ್ಪು ಎಲ್ಲ ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು. ಸೊ ಈ ಕಡೆ ನನ್ನ ಫ್ರೆಂಡ್ ಪೂರಿ ಕರಿತಾ ಇದ್ದಾಳೆ. ಸೊ ಇವತ್ತು ನಮ್ಮ ಮನೇಲಿ ಗೋಲ್ಗಪ್ಪ ಪಾರ್ಟಿ. ಇಲ್ಲಿ ಮಕ್ಕಳು ಕಾಯ್ತಾ ಇದ್ದಾರೆ. ಸೋಫಾ ಕಾ ಹಾಲತ್ ದೇಖೋ ಕ್ಯೌಂ ಕರೆ ಸಬ್ ಠೀಕ್ ಕರ.
मेरा
ಕಂಪ್ಯೂಟರ್ ನೋಡ್ಕಂತ, ಜಾದೂ ಪಿಕ್ಚರ್ ನೋಡ್ಕಂತ ಕುಂತವ್ರೆ. ಸೋಫಾ ಕವರ್ ಸರಿ ಮಾಡ್ರಿ. ಸರಿ ಮಾಡಿದ್ರೆ ಪಾನಿಪುರಿ ಬರ್ತತಿ. ಈಗ 2 ನಿಮಿಷದಾಗ ಗೋಲ್ಗಪ್ಪ. ಸೋಫಾ ಕವರ್ ಸರಿ ಆದ್ರೆ ಗೋಲ್ಗಪ್ಪ ಬಂತು. ಸೊ ಪೂರಿ, ಆಲೂ ಸ್ಟಫ್, ಪಾನಿ ರೆಡಿ ಇದೆ. ನಮ್ಮ ಕಸ್ಟಮರು ರೆಡಿ ಇದ್ದಾರೆ. ಅದು ಸ್ಟಾಪ್ ಮಾಡಿ ಬಂದು ಕುತ್ಕೊಂಡ್ರೆ ಗೋಲ್ಗಪ್ಪ ಸಿಗುತ್ತೆ, ಇಲ್ದಿದ್ರೆ ಏನೂ ಸಿಗಲ್ಲ. ರೇಷು ಪ್ಲೇಟ್ ತರಕ್ಕೆ ಹೋಗ್ಯಾಳ. ಸೊ ನಮ್ಮ ಕಸ್ಟಮರ್ ಈಗರ್ಲಿ ವೆಯ್ಟಿಂಗ್. ಬಾರಿ ಬಿಡಮ್ಮ. ಅನ್ನನು ಹ್ಯಾಪಿ, ವಿಹಾನ್ ಅಂತೂ ಬಂಪರ್ ಲಾಟ್ರಿ, ಆಲಿಯಾ ವೆಯ್ಟಿಂಗ್. ನಮ್ಮ ಪಾನಿಪುರಿ ಪಾರ್ಟಿ.
लाइट ऑफ कर रहा हूँ, ऑफ कर दो।
ಅಲ್ವಾ ಅನು, ಹೆಂಗೈತೆ ಅನು ಟೇಸ್ಟ್?
म्हणजे जरा डालना पाणी.
ಜರಾಸ್ ದಾಲಿಯೋ.
म्हणजे
ಹಾಂ, ದಾಲ್ರು ದಾಲ್ರು ದಾಲ್ರು.
म्हणजे पाणी फर्स्ट पितो.
ಪಕಡ.
ग्लास म्हणजे.
How is the taste?
खायलाच पुडी झाले. Super.
How is the taste?
Super.
ಇಡಿ.
ಸೂಪರ್.
ಇಡೀ ರೇಷು, ಬೀಳ್ತತಿ.
ಸೂಪರ್ ಆಂಟಿ. म्हणजे दादा.
ಹುಳಿ ಸ್ವಲ್ಪ ಜಾಸ್ತಿ ಆಯಿತು ರೇಷು. ನಮ್ಮ ಹುಡುಗರ ಉಸ್ಸು ಉಸ್ಸು ಅನ್ಕೊಂಡು ತಿನ್ನಾಕತ್ತಾರ.
ಬನ್ನಿ.
ನನಗೊಂದು ಸ್ವಲ್ಪ ಕೊಡ್ರಿ ನೀರು. ಖಾರ ಖಾರ, ಹುಳಿ ಹುಳಿ, ಬರೋಬ್ಬರಿ ಆಗೈತಲ್ಲ ರೇಷು? ಹೊರಗಡೆ ಗೋಲ್ಗಪ್ಪದಾಗ ತಿಂದ್ರು ಇಷ್ಟು ಟೇಸ್ಟ್ ಇರಲ್ಲ. ಅಯ್ಯೋ, ಕಣ್ಣಾಗ ನೀರು ಬರಾಕತ್ತಾವ ಅನ್ನೋಗೆ ಅಲ್ಲಿಗೆ.
म्हणजे मेरे तो खाली रोल.
ಒಂದು ನಿಮಿಷ ಸುಧಾರಿಸ್ಕೊಳ್ರಿ, ಇನ್ನೊಂದು ರೌಂಡ್ ಐತೆ. ನೋಡ್ರಿ, ಸ್ವಚ್ಛ ಭಾರತ್ ಆಗೈತಿ ಪೂರಿ. ಹಾಂ, ಹೇಳ್ರಿ ಇವಾಗ ಟೇಸ್ಟ್ ಹೆಂಗಿದೆ?
ಸೂಪರ್ ಆಗಿದೆ.
ಹೆಂಗಿದೆ?
ಸೂಪರ್ ಆಗಿದೆ.
ಬರಬ್ಬರಿ. ಅನ್ನು, ಆಲಿಯಾ, ಹೆಂಗಿತ್ತು?
ಚೆನ್ನಾಗಿತ್ತು.
ರೀ? ಓ, ಅವರು ಉಪ್ಪು ಇದು ಸುಕ್ಕ ಮಾಡ್ಕೊಳಕತ್ತಾರ ಇದನ್ನ. ಇದಕ್ಕೆ ಖಾರ, ಚಾಟ್ ಮಸಾಲ ಎಲ್ಲ ಹಾಕಿ ಸುಕ್ಕ ಮಾಡ್ತಾರೆ ನೋಡು, ಆ ಥರ ಸುಕ್ಕ ಮಾಡ್ತಂದ.
चिल्ला मर जाएंगे बाद.
ಕಾಕ್ ದೇಖ್ರಿ.
यवा.
ಸುಕ್ಕ ಸುಕ್ಕ ಪುರಿ ಆಗ್ತಾ ಇದೆ ಇಲ್ಲಿ.
जिंदगी में पानी पूरी खाता नहीं, देखो, इतना ज्यादा ये डाले तो कारण पूरी डाले.
ರೇಷು, ತಿನ್ನ ಮಟ ತಿಂದ್ಬಿಟ್ಟು ನೋಡ್ದೆ ಹೆಂಗೈತಿ ಡೈಲಾಗ್. ಅಷ್ಟು ಪುರಿ ಖಾಲಿ ಆಗೈತಿ ಇಲ್ಲಿ. ತಿನ್ನೋ ಮಟ ತಿಂದ್ಬಿಟ್ಟು ಹುಳಿ ಕಮ್ಮಿ, ಜಾಸ್ತಿ ಕಮ್ಮಿ ಅಂದ್ರೆ ಇವ್ರು ಸುಕ್ಕ ಮಾಡ್ಕೊಳಕತ್ತಾರ. ಸಾಕ್ ಬಿಡ್ರಿ, ಖಾರ ಘಾಟ್ ಆಗತ್ತಿ.
पानीपुरी.
ಅಯ್ಯೋ, ಖಾರ ಎಷ್ಟು ಹಾಕೊಂತದ ನೋಡಿ.
टीचर.
ಅದಕ್ಕೆ ನಿಂಬೆ ಹುಳಿ ಹಿಂಡ್ಕೋಬೇಕು.
ಎಲ್ಲಿ ನಿಂಬೆ ಹುಳಿ?
ಇಲ್ಲ.
ಬಿಡು ಮತ್ತೆ.
ಹೆಂಗೈತೆ? ಹೆಂಗೈತ್ರಿ ಟೇಸ್ಟ್? ಪಾನಿ ಒಂದು ಸ್ವಲ್ಪ.
ತಿನ್ನು. ನೀನು ಚಾಟ್ ಮಸಾಲೆನೇ ಜಾಸ್ತಿ ಹಾಕ್ಬಿಟ್ಟೆ ಇದಕ್ಕೆ.
ಹೌದಾ?
ಅದೇ ಫ್ಲೇವರ್ ಹೊಡಿತೈತಿ ಇದು. ಚಾಟ್ ಮಸಾಲ ಜಾಸ್ತಿ ಹಾಕಿ.
ವಾಕ್ ಮಾಡಕತ್ತೀವಿ ನೋಡ್ರಿ ನಾನು ರೇಷು ಬಂದ್ಬಿಟ್ಟು. ಅವರು ಪಿಕ್ಚರ್ ನೋಡಕ್ಕೆ ಕುಂತಾರ.
ಚಂದ ಐತಿ ಇಲ್ಲಿ ಜಾಗ ವಾಕ್ ಮಾಡೋಕ್ಕೆ. ಟ್ಯಾಂಕಿ ಫುಲ್ ಆಗೈತಿ. ನಾಳೆನೂ ಬೆಳಗ್ಗೆ ನೀರು ಬಿಡ್ತಾನ. ಪೈಪ್ ಹಚ್ಚಿ ತುಂಬಿಟ್ರೆ ಮತ್ತೆ ಟೆನ್ಷನ್ ಇರಲ್ಲ. ಲಾಸ್ಟ್ ಟೈಮ್ ಯಾವಾಗ ಬಿಟ್ಟಿದ್ರಿ ಶಿ ನೀರು?
ಸೋಮ ಮಂಡೆ.
ಮಂಡೇ ಬಿಟ್ಟಿದ್ದು. ಈ ಸತಿ ಮಂಗಳವಾರ ಬುಧವಾರ ನಂಗೆ ಬಿಡ್ತಾನೆ, ಹೌದಿಲ್ಲ? ತುಂಬಿಲ್ಲ ಅಂದ್ರೂ ನಡೀತತಿ ಈ ವಾರ. ನಾಳೆ ಇವರು ಮದುವೆಗೆ ಹೊಂಟಾರೆ ಅವ್ರ ಫ್ರೆಂಡಿಂದು. ಸೊ ನಾಳೆ ಇವ್ರ ಕಂಪ್ನಿ ರಜಾ. ಕಂಪ್ಯೂಟರ್ ನೋಡ್ತೈತಾ? ಆಫ್ ಮಾಡಿ ಬಂದ್ರ ಚಾಚಾ ಐತಾ ಅಲ್ಲಿ?
आपका क्या, तुम्हें इधर है ना, तुम्हें इधर इधर है ना, वो ये नेटवर्क है।
ಎಷ್ಟು ಜಲ್ದಿ ಓಡ್ ಬಂದಾರ ನೋಡ್ರಿ ಇವರು. ಅಂಕಲ್.
अंकल है सर।
ಹ್ಞೂ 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 ಓಡಾಕತ್ತಾರ ಓಡಾಕತ್ತಾರ, ಓಷ್ಟ್ರು ಓಡಾಕತ್ತಾರ ಈಗ ನೋಡ್ರಿ. ನಮ್ಮ ಅನ್ನು ಸೇರ್ಕೊಂಡು ಇವ್ರಿಬ್ರಿಗೆ ಡ್ಯಾನ್ಸ್ ಕಲಿಸ್ತಾವಳೆ. ನಮ್ಮ ಆಲಿಯಂಗೆ ಹೆಂಗನ ಕಲಿಸ್ಬೋದು, ನಮ್ಮ ವಿಯಾನ್ ಏನು.
चल तू रखो, अरे तू करा तू।
ಏ, ನಾನು ನನ್ನ ಫ್ರೆಂಡ್ ವಟ ವಟ ಅಂತ ಮಾತಾಡಕ್ಕೆ ಕುಂತೀವಿ. ಇವ್ರೇನು ಇವ್ರ ಕಾಲು ಮಾತ್ರ ತೋರಿಸ್ತವ್ರೆ, ಮಕ ತೋರಿಸಲ್ಲ ಅನ್ಕೋಬೇಡ್ರಿ. ಫಸ್ಟ್ ಸ್ಯಾಲ್ರಿ ಆದಾಗ ನನ್ನ ಫೇಸು ರೇಷು ಫೇಸು ರಿವೀಲ್ ಆಗುತ್ತೆ.
अम्मा अच्छा नहीं लगा।
ರೇಷು ಧಾರಾವಾಹಿ ನೋಡ್ಕೊಂತ ಕುಂತಾಳೆ. ಓ, ಹೋಗಿ ಬರ್ತೀನಿ ತಗೋ ರೇಷು, ಬಾಯ್.
4 मिनट कर।
ಇವ್ರದ್ದು ಆಟ ಇನ್ನೂ ಮುಗ್ದಿಲ್ಲ ನೋಡ್ರಿ. ನಡಿ ಅವಿಯಾನ್, ಹೋಗೋಣ. ಏ, ರಾತ್ 9 ಗಂಟೆವರೆ ಪಪ್ಪ ಮುಗಲಿ ಬಿಟ್ಟು.
आंटी खेल रहे।
ಬಿ ಸಬಾ ಬಿ ಸಬಾ.
नहीं आंटी, पूरा वीडियो करने में चलते।
ಹ್ಞೂ, ಚಲೋ ಆತ್ ನೋಡ್ರಿ. ಇವ್ರು ಹಿಂಗೆ ಹಿಂಗೆ ಮಾಡ್ಕೊಂತಾರ, ಅದಕ್ಕೆ ಕರ್ಕೊಂಬರ್ಲ ನಾವು.
ये अब मैं लिख।